ಪ್ರತಿಯೊಬ್ಬರೂ ಕಣ್ಣಿನ ಸಂರಕ್ಷಣೆಗೆ ಒತ್ತು ನೀಡಿ, ಕಾಗಲವಾಡಿ ಚಂದ್ರು. ರೋಟರಿ ಸಂಸ್ಥೆಯಲ್ಲಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರ ಯಶಸ್ವಿ. ಇನ್ನೂರ ಎಪ್ಪತ್ತೈದು ಮಂದಿ ತಪಾಸಣೆ, ನೂರ ಐವತ್ತ ಮೂರು ಮಂದಿ ಶಸ್ತ್ರಚಿಕಿತ್ಸೆಗೆ ಆಯ್ಕೆ. ಕಿವುಡರಾದ ಹಾಗೂ ಮೂಗಿಯಾದ ಪುಟ್ಟನಂಜಮ್ಮಂಗೆ ಎರಡು ಕಣ್ಣಿನ ಶಸ್ತ್ರಚಿಕಿತ್ಸೆ. ರೋಟರಿ ಸಂಸ್ಥೆಗಳ ವತಿಯಿಂದ ನಗರದಲ್ಲಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರ ಬಹಳ ಯಶಸ್ವಿಯಾಗಿ ನಡೆಯಿತು. ನಗರದ ಬಿ ರಾಚಯ್ಯ ಜೋಡಿ ರಸ್ತೆಯಲ್ಲಿರುವ ರೋಟರಿ ಭವನದಲ್ಲಿ ರೋಟರಿ ಸಂಸ್ಥೆ ರಾಷ್ಟ್ರೀಯ ಅಂಧತ್ವ ನಿಯಂತ್ರಣ ಕಾರ್ಯಕ್ರಮ, ಅರವಿಂದ ಕಣ್ಣಿನ ಆಸ್ಪತ್ರೆ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದಂತಹ ಉಚಿತ ಕಣ್ಣಿನ ತಪಾಸಣೆ ಶಿಬಿರದಲ್ಲಿ ಇನ್ನೂರ ಎಪ್ಪತ್ತೈದು ಮಂದಿ ತಪಾಸಣೆ ಮಾಡಿಸಿಕೊಂಡರು. ನೂರ ಐವತ್ತ ಮೂರು ಮಂದಿ ಶಸ್ತ್ರಚಿಕಿತ್ಸೆಗೆ ಆಯ್ಕೆಯಾಗಿದ್ದು, ಅವರನ್ನ ಕೊಯಮತ್ತೂರಿನ ಅರವಿಂದ ಕಣ್ಣಿನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಶಿಬಿರದಲ್ಲಿ ವ್ಯವಸ್ಥೆ ಮಾಡಲಾಯಿತು. ಇನ್ನು ರೋಟರಿ ಸಂಸ್ಥೆಯ ಅಧ್ಯಕ್ಷರಾದ ಕಾಗಲವಾಡಿ ಚಂದ್ರು ಮಾತನಾಡಿ, ರೋಟರಿ ಸಂಸ್ಥೆಯ ಪ್ರತಿ ತಿಂಗಳ ಮೊದಲನೆಯ ಭಾನುವಾರ ಉಚಿತ ನೇತ್ರ ತಪಾಸಣಾ ಶಿಬಿರವನ್ನು ಆಯೋಜಿಸುತ್ತಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶಿಬಿರದ ಪ್ರಯೋಜನ ಪಡೆಯುತ್ತಿರುವುದು ತುಂಬಾ ಸಂತಸವಾಗಿದ್ದು, ನಮ್ಮ ಶಿಬಿರದಲ್ಲಿ ಚೆನ್ನೀಪುರದ ಮೋಳೆಯ ಕಿವುಡ ಮೂಕಳಾದ ಪುಟ್ಟನಂಜಮ್ಮ ಇವರಿಗೆ ಎರಡು ಕಣ್ಣುಗಳ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದ್ದು ಒಂದು ವಿಶೇಷವಾಗಿದೆ. ಮುಂದಿನ ಶಿಬಿರದ ಸದುಪಯೋಗವನ್ನು ಜನತೆ ಪಡೆದುಕೊಳ್ಳಬೇಕು ಎಂದು ಮನವಿಯನ್ನ ಮಾಡಿದರು. ಇನ್ನು ರೋಟರಿ ಸಂಸ್ಥಾಪಕ ಸದಸ್ಯರಾದ ಜಿಆರ್ ಅಶ್ವಥ್ ನಾರಾಯಣ್, ಶ್ರೀನಿವಾಸ ಶೆಟ್ಟಿ, ಮಾಯಾ ವೆಂಕಟೇಶ್ ಮತ್ತು ಅಂಕಶೆಟ್ಟಿ, ಎಲ್ ನಾಗರಾಜು, ಯೋಗರಾಜು, ಶ್ರೀನಿವಾಸ ಹಾಗೂ ಎಸ್ಆರ್ಎಸ್ ನಾರಾಯಣ ಮತ್ತು ನೇಮಿರಾಜ್, ಭವಾನಿದೇವಿ, ಪಿಆರ್ಒ ವಿಜಯಕಾಂತ್ ಇತರರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, PrajaPower news, ಚಾಮರಾಜನಗರ.
ಅವರ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನ ಹಲವಾರು ವರ್ಷಗಳಿಂದ ನಮ್ಮ ರೋಟರಿ ಸಂಸ್ಥೆ ಆ, ನಡೆಸ್ಕೊಂಡು ಬರ್ತಾ ಇದ್ದಾರೆ. ವಿಶೇಷವಾಗಿ ಆ, ಇಂದು ಆ, ಕಣ್ ಕಾಣದೇ ಇದ್ದದು, ಕಿವುಡು ಮತ್ತು ಮೂಗ ಮೂರು ಇರುವಂತ ಒಂದು ವೃದ್ಧ ಮಹಿಳೆಗೆ, ಪುಟ್ಟನಂಜಮ್ಮ, ಆ ದೊಡ್ಡಪೇಟೆ ದೊಡ್ಡಪೇಟೆ ಅಂತ, ಅವ್ರಿಗೆ ನಾವು ಆ, ಆ, ಅವ್ರನ್ನ ನಾವು ಇವತ್ತು ವಿಶೇಷವಾಗಿ ಆಪರೇಷನ್ ಮಾಡಿಸಿ ತುಂಬಾ ಚೆನ್ನಾಗಿ ಕಣ್ಣನ್ನ ಕಾಣ್ತಾ ಇದೆ.
ಪುಟ್ಟಂಜಮ್ಮ ಅಂತ, ದೊಡ್ಡಪೇಟೆ. ಎರಡು ಕಣ್ಣು ಇಲ್ಲೇ ಆಗಿರೋದು.
ಎರಡು ಕಣ್ಣನ್ನು ಎರಡು ಕಣ್ಣನ್ನು ನಮ್ಮ ರೋಟರಿ ಸಂಸ್ಥೆ ಸಹಯೋಗದಲ್ಲಿ ಅರವಿಂದ ಸಮ- ಸಂಸ್ಥೆ ವತಿಯಿಂದ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ತುಂಬಾ ನಮ್ಗೆ ತುಂಬಾ ಖುಷಿ ಪಡ್ತಾ ಇದೆ. ಯಾಕೆಂತಂದ್ರೆ ನಮ್ಮ ರೋಟರಿ ಸಂಸ್ಥೆ ಆ, ಪ್ರತಿ ವರ್ಷ I camp ಮಾಡ್ಕೊಂಡು ಬಂದಾಗ ವಿಶೇಷವಾಗಿ ಪ್ರತಿಯೊಂದು ಕಾಲು ಇಲ್ದಿದ್ದವ್ರಿಗೆ, ಕೈ ಇಲ್ದಿದ್ದವ್ರಿಗೆ ಕಣ್ಣನ್ನು ತಪಾಸಣೆ ಇನ್ನೂರಕ್ಕೂ ಹೆಚ್ಚು ಪ್ರತಿ ತಿಂಗಳು ನಾವು ಆಪರೇಷನ್ ಮಾಡಿಸ್ಕೊಂಡು ಬರ್ತಾ ಇದ್ದೀವಿ. ಇದನ್ನ ಜನತೆ ಸದುಪಯೋಗ ಪಡಿಸ್ಕೊಂಡು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಇಲ್ಲಿಗೆ ಆಗಮಿಸಿ ಇದನ್ನ ಉಪಯೋಗಿಸ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.